ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಚುನಾವಣಾ ಪ್ರಚಾರ ಆರಂಭಿಸಿದೆ. ಬಿಸಿರೋಡಿನ ಬ್ರಹ್ಮಶ್ರೀ ನಾರಾಯಣ ಗುರು ಸಭಾ ಭವನದಲ್ಲಿ ಒಂದು ಪ್ರಚಾರ ಸಭೆ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪದ್ಮರಾಜ್, ಅಭ್ಯರ್ಥಿಗಳ ಬಗ್ಗೆ ಅಪಪ್ರಚಾರ, ಸಮಾಜದಲ್ಲಿ ಜಾತಿ ಧರ್ಮದ ನಡುವೆ ಕಂದಕವನ್ನು ಸೃಷ್ಟಿಸಿ ಅಧಿಕಾರಕ್ಕೆ ಬಂದ ಬಿಜೆಪಿಗೆ ಅಭಿವೃದ್ಧಿಯನ್ನು ಜನರ ಮುಂದೆ ಇಟ್ಟು ಮತ ಕೇಳುವ ನೈತಿಕತೆ ಇಲ್ಲ ಎಂದು ಹೇಳಿದರು. ಸಾಮಾನ್ಯ ಜನರ ಕಷ್ಟದ ಅರಿವು ನನಗಿದ್ದು, ಜಿಲ್ಲೆಯ ಜನರ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಭರವಸೆ ನೀಡುತ್ತೇನೆ. ಈಗಾಗಲೇ ಗುರು ಬೆಳದಿಂಗಳು ಸಂಸ್ಥೆಯ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಕಷ್ಟಕ್ಕೆ ಸಹಾಯ ಮಾಡುವ ಕೆಲಸ ಮಾಡಿದ್ದೇವೆ ಎಂದು ತಿಳಿಸಿದರು. ಕಳೆದ ವರ್ಷ ಆರಂಭಿಸಿರುವಂತಹ ಅನೇಕ ಕಾರ್ಯಗಳ ಜೊತೆ ಅನೇಕ ವರ್ಷಗಳಿಂದ ಜನರ ಜೊತೆ ಇದ್ದು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಕೊಂಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ಜನರು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆಯಾಗದಂತೆ ಕೆಲಸ ಮಾಡುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಬೇಡಿದರು. ಕಾರ್ಯಕರ್ತರ ವಿಶ್ವಾಸಕ್ಕೆ ಧಕ್ಕೆಯಾಗದಂತೆ ಗೌರವ ತರುವಂತಹ ರೀತಿಯಲ್ಲಿ ನಡೆದುಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು.
ಹಿಟ್ಲರ್ನ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರ್ತದೆ ಆರ್ನ ವಿರೋಧಿ ಏರು ಅಂತೀರಾಗ ದೇಶದ್ರೋಹಿ ಬಂದ ಪುದರ್ನ ಕೊಡ್ದು.
ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಎಂಪಿನಗಳು ನಮ್ಮನೆ ಸಂಸದ ಪ್ರತಿನಿಧಿಸುವಂತೆ ರಮನಾಥ್ ರೈ ಸರ್ ಪಂಡೆ ನಮ್ಮ ಸಂಸದನಗಳು ಆ 40 ವರ್ಷಗಳು ದಾದಾಪುರ ಬೇಲೆ ಮಾಡ್ತಾರೆ. ಶ್ರೀನಿವಾಸ್ ಮಲ್ಲೇರ್ದು ಪತ್ತಿನ ಕೆ ಕೆ ಶೆಟ್ಟರಾದಪ್ಪಡೆ, ರಂಗನಾಥ್ ಶೆಣೈರಾದಪ್ಪಡೆ, ಆಸ್ಕರ್ ಫರ್ನಾಂಡೀಸರಾದಪ್ಪಡೆ, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರ್ನಾದಪ್ಪಡೆ, ಬೇತೆ ಬೇತೆ ಸಂಸದನಗಳು ಈ 40 ವರ್ಷಗಳು ಈ ಜಿಲ್ಲೆಗೆ ವಾ ರೀತಿಯ ಕೊಡುಗೆಯನ್ನು ಕೊಡ್ತೇನೆ ಅಂತ ಕೇಳಿದ ನಂಗೆ ಮಾತ್ರಗಳ ಬಾರಿ ಹೆಮ್ಮೆಡೆ ತಿಗಲೆ ಮುಟ್ಟೊಂದು ನಂಗೆ ಪನೊಲಿ ನಂಗೆ ದಾಲ ಅಂಜಿಕೆ ಇಜ್ಜಿ ಮುಜುಗರ ಆಪುಜಿ. ನಮ್ಮ ಕೊಡ್ತಿನಂಚಿನ ಪ್ರಾಜೆಕ್ಟ್ ಎಂಚ ಇತ್ತು ಕೇಂಡ ಕುಡ್ಲಾಗೈನಿ ಇನ್ನೇ ನಮ್ಮಡ ಏರ್ಪೋರ್ಟ್ ಉಂಡು, ರೈಲ್ವೆ ಸ್ಟೇಷನ್ ಉಂಡು, ಅಂಚನೆ ಪೋರ್ಟ್ ಉಂಡು, KREC engineering college ಉಂಡು, KIOCL Kudremukh project ಉಂಡು, ಅಂಚನೆ MRPL ಉಂಡು, MCF ಉಂಡು, ಅವೆಂತೋ ಬ್ರಿಡ್ಜಸ್ ಉಲ್ಲ, ಸೇತುವೆಲುಲ್ಲ, ಅಂಚನೆ ಬೇತೆ ಬೇತೆ ಕಾಲೇಜ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಒಂದು ಪೂರ ಏಪ ಆತನ ಕೇಂಡ 1990 91ರ ಆತನ 40 ವರ್ಷದ ಕಾಂಗ್ರೆಸ್ ಪಕ್ಷದ ಸಾಧನೆ. ಐದು ಪಕ್ಕ ನಮ್ಮ ವಿರೋಧ ಪಕ್ಷದ ಗೊತ್ತಾತಂದ್ರೆ ಮೂಲು ನಮ್ಮ ನ್ಯಾಯ ನೀತಿ ಧರ್ಮ ಪಣೊಂದು ಪೋಯಡ ಈ ಕ್ಷೇತ್ರನ ಕಾಂಗ್ರೆಸ್ ಸೋಪವರ ನಮ್ಮದು ಸಾಧ್ಯನೇ ಇಜ್ಜಿ. ಅಂಚಾದ ಪುನಕ ನಮ್ಮ ಎಂಚಾಂಡ ಮೂಲು ಅಧಿಕಾರ ಪತ್ತೊಂದಂಡ ಬೇತೆ ವಿಚಾರ ಪತ್ತೊಂದು ಪೋಡು ಬರ್ಕೊಂಡು ಮುಂದೆ ನಿರ್ಧಾರಕ್ಕೂ ಬರ್ತದೆ. ಇನಿ ಸಮಾಜದ ನಡುಟು ಕಂದಕನ ಕಂತದ ಜಾತಿ ಧರ್ಮದ ನಡುವೆ ಒಂಜಿ ಕಂದಕನ ಉಂಟು ಮಲ್ತದೆ ಅಪಪ್ರಚಾರ ಮಲ್ತೊಂದು ಪೋದು ವರ ಅಧಿಕಾರಕ್ಕೂ ಶುರು ಕಾತು ಬರ್ತೆ ತಿಕ್ಕಡಾಗ್ಲೆ ತಿಕ್ಕದಿ 33 ವರ್ಷ.